ಕಳೆದ ಹತ್ತು ವರ್ಷಗಳಿಂದ ಬಿಜೆಪಿ ಆಡಳಿತ ನಡೆಸ್ತಾ ಇರೋದ್ರಿಂದ ಜನ ಬೇಸತ್ತು ಹೋಗಿದ್ದಾರೆ. ಜನ ವಿರೋಧಿ ನೀತಿಗಳಿಗೆ ಜನರು ಸಾಕ್ ಸಾಕಾಗಿ ಹೋಗಿದೆ. ಹೀಗಾಗಿ ಈ ಬಾರಿ ಎಲ್ಲರೂ ಕೂಡ ಕಾಂಗ್ರೆಸ್ನತ್ತ ಮುಖ ಮಾಡಲಿದ್ದಾರೆ ಅಂತ ಕಾಂಗ್ರೆಸ್ ನಾಯಕ ಅಥವಾ ಸಚಿವ ಪ್ರಿಯಾಂಕ್ ಖರ್ಗೆ ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಜನ ಕಾಂಗ್ರೆಸ್ನತ್ತ ವಾಲಿದ್ದಾರೆ ಅಂತ ಹೇಳಿದ್ದಾರೆ. ಈ ಚುನಾವಣೆಯಲ್ಲಿ ಕಾಂಗ್ರೆಸ್ ಬಹುಮತ ನಿಶ್ಚಿತ ಅಂತ ಗ್ರಾಮೀಣಾಭಿವೃದ್ಧಿ ಹಾಗೂ ಪಂಚಾಯತ್ ರಾಜ್ ಸಚಿವ ಪ್ರಿಯಾಂಕ್ ಖರ್ಗೆ ಹೇಳಿದ್ದಾರೆ. ತಮ್ಮ ಧರ್ಮಪತ್ನಿ ಶ್ರುತಿ ಖರ್ಗೆ ಹಾಗೂ ಕಲಬುರಗಿಯ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಯಾಗಿರುವಂತಹ ರಾಧಾಕೃಷ್ಣನ್ ರವರ ಜೊತೆಗೆ ಅವರು ಮತಗಟ್ಟೆಗೆ ತೆರಳಿ ಮತದಾನವನ್ನ ಮಾಡಿದ್ದಾರೆ. ಕಲಬುರಗಿ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ರಾಧಾಕೃಷ್ಣನ್ ಅವರ ಬಗ್ಗೆಯೂ ಕೂಡ ಸಾಕಷ್ಟು ಉತ್ತಮ ಪ್ರತಿಕ್ರಿಯೆ ಅಥವಾ ಉತ್ತಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ಚಿತ್ತಾಪುರ ವಿಧಾನಸಭಾ ಮತಕ್ಷೇತ್ರದ ತಮ್ಮ ತವರೂರು ಗುಂಡಗುರ್ತಿ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಬೂತ್ ನಂಬರ್ ಇಪ್ಪತ್ತಾರರಲ್ಲಿ ಮತದಾನವನ್ನ ಮಾಡಿದ ನಂತರ ಅವರು ಸುದ್ದಿಗಾರರ ಜೊತೆಗೆ ಮಾತನಾಡಿ ಇಂತಹ ಅಭಿಪ್ರಾಯಗಳನ್ನ ಹೇಳ್ಕೊಂಡಿದ್ದಾರೆ. Mandya ದ ಮತ್ತೊಂದು ಹಳ್ಳಿಯಲ್ಲಿರುವಂತಹ Sangolli Rayanna ನ ಪ್ರತಿಮೆಯನ್ನ ಕಿಡಿಗೇಡಿಗಳು ಕೆಡಿಸಿ ಹಾಕಿದ್ದಾರೆ. ಅಂದ್ರೆ ಆ ಮೂರ್ತಿಯನ್ನ, ಆ ಪ್ರತಿಮೆಯನ್ನ ವಿರೂಪಗೊಳಿಸೋದಕ್ಕೆ ಪ್ರಯತ್ನವನ್ನ ಪಟ್ಟಿದ್ದಾರೆ. Sangolli Rayanna ನ ಕೈಯಲ್ಲಿದ್ದಂತಹ ಖಡ್ಗವನ್ನ ಕತ್ತರಿಸಿದ್ದಾರೆ. ಜೊತೆಗೆ ಮೂರ್ತಿಗೂ ಸಹ ಅಲ್ಲಲ್ಲಿ ಡ್ಯಾಮೇಜ್ ಆಗಿದೆ. ಇದರಿಂದ ಗ್ರಾಮಸ್ಥರು ರೊಚ್ಚಿಗೆದ್ದು ಪ್ರತಿಭಟನೆಯನ್ನ ನಡೆಸಿದ್ದಾರೆ. Mandya ಜಿಲ್ಲೆಯ ಕೆಆರ್ ಪೇಟೆ ತಾಲೂಕಿನಲ್ಲಿರುವಂತಹ ಬೀಕನಹಳ್ಳಿ ದೊಡ್ಡ ಗ್ರಾಮವೇನೂ ಅಲ್ಲ. ಆದ್ರೆ ಇಲ್ಲಿ ಗ್ರಾಮಸ್ಥರು ಹೇಳುವಂತೆ ಸುಮಾರು ನೂರು ಮನೆಗಳಿರಬಹುದಷ್ಟೇ. ಹೆಚ್ಚಿನ ಸಂಖ್ಯೆಯ ಜನಸಂಖ್ಯೆ ಇಲ್ಲದಿದ್ದರೂ ಕೂಡ ಇಲ್ಲಿ ಜನ ಹೆಚ್ಚಾಗಿ ಹಾಲು ಮತ ಸಮುದಾಯಕ್ಕೆ ಸೇರಿದವರು ಅಂತ ಹೇಳ್ತಾ ಇದ್ದಾರೆ. ಜನರೆಲ್ಲ ಶಾಂತಿ ಸೌಹಾರ್ದತೆಯಿಂದ ಈ ಪುಟ್ಟ ಗ್ರಾಮದಲ್ಲಿ ಜೀವನವನ್ನ ನಡೆಸ್ತಾ ಇದ್ದಾರೆ. ಆದ್ರೆ ಗ್ರಾಮದಲ್ಲಿರುವಂತಹ ಕೆಲ ಕಿಡಿಗೇಡಿಗಳು ಅಶಾಂತಿಯನ್ನ ತಲೆದೋರುವ ಸನ್ನಿವೇಶವನ್ನ ಸೃಷ್ಟಿಸಿದ್ದಾರೆ. ಗ್ರಾಮದ ನಡುಭಾಗದಲ್ಲಿರುವ ವೀರ Sangolli Rayanna ನ ಪ್ರತಿಮೆಯನ್ನ ದುಷ್ಕರ್ಮಿಗಳು ವಿರೂಪಗೊಳಿಸಿ ವಿಕೃತಿಯನ್ನ ಮೆರೆದಿದ್ದಾರೆ. ಬದುಕಿದ್ದಾಗ ಅವರ ಖಡ್ಗಕ್ಕೆ ಬ್ರಿಟಿಷರೇ ಬೆಚ್ಚುತ್ತಾ ಇದ್ರು. ಅಂತಹ ರಾಯಣ್ಣನ ಪ್ರತಿಮೆಯ ಕೈಯಲ್ಲಿದ್ದಂತಹ ಆ ಖಡ್ಗವನ್ನ ದುಷ್ಕರ್ಮಿಗಳು ಕತ್ತರಿಸಿದ್ದಾರೆ. ಆ ಜೊತೆಗೆ ವಿಕೃತಿ ಆನಂದವನ್ನ ಅನುಭವಿಸಿದ್ದಾರೆ. ಪ್ರತಿಮೆಯ ಬೇರೆ ಭಾಗಗಳಿಗೂ ಕೂಡ ಹಾನಿಯನ್ನುಂಟು ಮಾಡಲಾಗಿದೆ. ಪ್ರತಿಮೆಗಳನ್ನ ಪ್ರತಿಷ್ಠಾಪಿಸುವ ಹಿಂದೆ ಒಂದು ಉದ್ದೇಶವಿರುತ್ತದೆ. Mahatma Gandhi, doctor B R Ambedkar, Sardar Vallabh Bhai Patel ಮತ್ತು ಇನ್ನು ಹಲವಾರು ನಾಯಕರ ಪ್ರತಿಮೆಗಳನ್ನ ನಾವು ನೋಡ್ತಾ ಇರ್ತೇವೆ. ಆದ್ರೆ ಅವುಗಳನ್ನ ಯಾಕೆ ಅಲ್ಲಿಗೆ ಹಾಕ್ತಾರೆ, ಅದ್ರ ಹಿಂದೆ ಇರುವಂತಹ ಉತ್ತಮ ಉದ್ದೇಶ ಏನು ಅನ್ನೋದರ ಅರ್ಥವನ್ನ ಅರಿಯದೆ ವಿಕೃತ ಮನಸ್ಥಿತಿಯ ಜನ ಪುತ್ಥಳಿಯನ್ನ ವಿರೂಪಗೊಳಿಸಿದ್ರೆ ಅನ್ ಅದ ಅದಕ್ಕಾಗುವಂತಹ ಯಾವ ಆನಂದ ಅವರಿಗೆ ಸಿಕ್ಕತ್ತೋ ಗೊತ್ತಿಲ್ಲ. ಕೆ ಆರ್ ಪೇಟೆ ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ಈ ಕುರಿತು ಪ್ರಕರಣ ಸಹ ದಾಖಲು ಮಾಡಲಾಗಿದೆ. ಇನ್ನು ಪೊಲೀಸರು ಯಾವ ರೀತಿ ಕ್ರಮವನ್ನ ಕೈಗೊಳ್ತಾರೆ ಕಾದ್ ನೋಡಬೇಕಾಗಿದೆ. ಇಷ್ಟು ದಿನ ನಾವು ಬಳಸುವಂತಹ ಆಹಾರ ಪದಾರ್ಥಗಳ ಮೇಲೆ ಪಡಿತರ ಚೀಟಿಯನ್ನ ನಾವು ಮಾಡಿಸ್ತಾ ಇದ್ವಿ. ಆದ್ರೆ ಇದೀಗ ನಮ್ಮ ರಾಜ್ಯದಲ್ಲಿ ನೀರಿಗಾಗಿಯೂ ಕೂಡ ಪಡಿತರವನ್ನ ಮಾಡುವಂತಹ ಒಂದು ಹೊಸ ಅಸ್ಟ್ರಾಜೆನಿಕಾ ಅನ್ನುವಂತಹ ಕಂಪನಿ ಈ ಒಂದು ಹಂಚಿಕೆ ಏನಿತ್ತು, ಲಸಿಕಾ ಹಂಚಿಕೆಗಳನ್ನು ಏನು ಮಾಡ್ತಾ ಇತ್ತು ಬೇರೆ ಬೇರೆ ದೇಶಗಳೊಟ್ಟಿಗೆ ಆಯಿತು ಅಥವಾ ನಮ್ಮ ದೇಶದಲ್ಲಿಯೂ ಕೂಡ ಇದನ್ನ ನಿಲ್ಲಿಸಿದೆ ಅನ್ನುವಂತಹ ಮಾಹಿತಿ ಸಿಗ್ತಾ ಇದೆ. ಹಾಗಾದ್ರೆ ಏನಾಗಿದೆ? ಲಸಿಕೆಯಿಂದ ಅಪರೂಪದ ಅಡ್ಡ ಪರಿಣಾಮ ಉಂಟಾಗಬಹುದು ಎಂಬ ತಪ್ಪೊಪ್ಪಿಗೆಯನ್ನ ಒಪ್ಪಿಕೊಂಡ ಬಳಿಕ ಕೋವಿಡ್ ಲಸಿಕೆಯನ್ನ ಜಾಗತಿಕವಾಗಿ ಹಿಂತೆಗೆದುಕೊಳ್ಳೋದಕ್ಕೆ ಆಸ್ಟ್ರಾಜೆನಿಕಾ ಆರಂಭಿಸಿದೆ. ವಾಣಿಜ್ಯ ಕಾರಣಗಳಿಗಾಗಿ ಲಸಿಕೆಯನ್ನ ಮಾರುಕಟ್ಟೆಯಿಂದ ಹಿಂತೆಗೆದುಕೊಳ್ಳಲಾಗ್ತಾ ಇದೆ. ಲಸಿಕೆಯನ್ನ ಇನ್ಮುಂದೆ ತಯಾರಿಸಲಾಗುವುದಿಲ್ಲ ಅಥವಾ ಸರಬರಾಜು ಮಾಡಲಾಗುವುದಿಲ್ಲ ಎಂದು ಕಂಪನಿ ಹೇಳಿದೆ ಅಂತ ಸುದ್ದಿಸಂಸ್ಥೆಯೊಂದು ವರದಿಯನ್ನ ಮಾಡಿದೆ. ಕೋವಿಡ್ ನೈನ್ಟೀನ್ ಸಾಂಕ್ರಾಮಿಕ ರೋಗದ ನಂತರ ನವೀಕರಿಸಿದ ಲಸಿಕೆಗಳ ಹೆಚ್ಚುವರಿಯಾಗಿ ಲಭ್ಯವಿದೆ. ಇದು ಲಸಿಕೆಗೆ ಬೇಡಿಕೆಯಲ್ಲಿ ಕುಸಿತಕ್ಕೆ ಕಾರಣವಾಗಿದೆ. ಹೀಗಾಗಿ ಈ ಕ್ರಮಕ್ಕೆ ಮುಂದಾಗ್ತಾ ಇದ್ದೇವೆ ಅಂತ ಕಂಪನಿ ತಿಳಿಸಿದೆ. ಕಂಪನಿಯ ತನ್ನ ಮಾರ್ಕೆಟಿಂಗ್ ಅಧಿಕಾರವನ್ನ ಸ್ವಯಂ ಪ್ರೇರಿತವಾಗಿ ಹಿಂಪಡೆದುಕೊಳ್ಳಲಾಗ್ತಾ ಇರೋದ್ರಿಂದ ಲಸಿಕೆಯನ್ನ ಇನ್ಮುಂದೆ ಯುರೋಪಿಯನ್ ಒಕ್ಕೂಟದಲ್ಲಿ ಬಳಸಲು ಅಧಿಕೃತಗೊಳಿಸಲಾಗುವುದಿಲ್ಲ. ಇನ್ನು ಹಿಂಪಡೆಯೋದಕ್ಕೆ ಅರ್ಜಿಯನ್ನ ಮಾರ್ಚ್ ಐದರಂದು ಸಲ್ಲಿಸಲಾಗಿತ್ತು. ಮಂಗಳವಾರದಿಂದ ಇದು ಜಾರಿಗೆ ಬರಲಿದೆ. ಇಷ್ಟು ದಿನ ನಾವು ಬಳಸುವಂತಹ ಆಹಾರ ಪದಾರ್ಥಗಳ ಮೇಲೆ ಪಡಿತರ ಚೀಟಿಯನ್ನ ನಾವು ಮಾಡಿಸ್ತಾ ಇದ್ವಿ. ಆದ್ರೆ ಇದೀಗ ನಮ್ಮ ರಾಜ್ಯದಲ್ಲಿ ನೀರಿಗಾಗಿಯೂ ಕೂಡ ಪಡಿತರವನ್ನ ಮಾಡುವಂತಹ ಒಂದು ಹೊಸ ಕಾನೂನು ಅಥವಾ ಒಂದು ಹೊಸ ರೂಲ್ಸ್ ಬರಲಾಗ್ತಾ ಇದೆ, ಒಂದು ಹೊಸ ನಿಯಮವನ್ನ ತರಲಾಗ್ತಾ ಇದೆ. ನೀರನ್ನ ನಿಯಮಿತವಾಗಿ ಬಳಸಬೇಕು ಅನ್ನೋದರ ಉದ್ದೇಶವನ್ನ ಜನರಿಗೆ ತಿಳಿಸೋದಿಕ್ಕೆ ಇಂತಹ ಹೆಜ್ಜೆಯನ್ನ ಇಡ್ಲಾಗ್ತಾ ಇದೆ. ಇದೀಗ ನೀರಿನ ಪಡಿತರ ಆರಂಭಿಸಿದ ಕರ್ನಾಟಕದ ಎರಡನೇ ನಗರ ಅನ್ಸ್ಕೊಂಡಿದೆ ಉಡುಪಿ. ಹೌದು, ಏನಿದು ಪಡಿತರ, ಇಲ್ಲೇನು ಆ, ನಡೀತಾ ಇದೆ ಅಂತ ನೋಡೋದಾದ್ರೆ, ಮಂಗಳೂರಿನ ನಂತರ ಇದೀಗ ಉಡುಪಿಯಲ್ಲಿರುವಂತಹ ನೀರಿನ ಪಡಿತರ ವ್ಯವಸ್ಥೆ ಜಾರಿಗೊಳಿಸಲಾಗ್ತಾ ಇದೆ. ಇದರೊಂದಿಗೆ ಈ ವ್ಯವಸ್ಥೆ ಪರಿಚಯಿಸಿದ ಎರಡನೇ ಆ, ನಗರವಾಗಿ ಉಡುಪಿ ಗುರುತಿಸಿಕೊಳ್ಳಲಿದೆ ಅಂತ ಹಿರಿಯ ಅಧಿಕಾರಿಯೊಬ್ಬರು ಮಂಗಳವಾರ ತಿಳಿಸಿದ್ದಾರೆ. ಇಂದಿನಿಂದ ನೀರಿನ ಪಡಿತರ ವ್ಯವಸ್ಥೆ ಜಾರಿಯಾಗ್ತಾ ಇದ್ದು, ನಗರ ನೀರು ಪೂರೈಸುವ ಬಜೆ ಅಣೆಕಟ್ಟೆಯಲ್ಲಿ ನೀರಿನ ಮಟ್ಟ ತುಂಬಾನೇ ಕಡಿಮೆ ಆಗ್ತಾ ಇದೆ. ತೃಪ್ತಿಕರ ಮಟ್ಟ ತಲುಪುವವರೆಗೂ ಕೂಡ ಇದು ಜಾರಿಯಲ್ಲಿ ಇರಲಿದೆ ಅಂತ ಅವರು ಹೇಳಿದ್ದಾರೆ. ಉಡುಪಿ ನಗರ ಪಾಲಿಕೆಯ ಆಯುಕ್ತರು ಈ ಬಗ್ಗೆ ಮಾಹಿತಿಯನ್ನ ಹಂಚಿಕೊಂಡಿದ್ದಾರೆ. ಉಡುಪಿ ನಗರದ ಏಕೈಕ ನೀರಿನ ಮೂಲವಾಗಿರುವಂತಹ ಬಜೆಯಲ್ಲಿ ಸ್ವರ್ಣಾ ನದಿಗೆ ನಿರ್ಮಿಸಲಾಗಿರುವಂತಹ ಅಣೆಕಟ್ಟು ಪ್ರಸ್ತುತ ಮೂರು ಪಾಯಿಂಟ್ ಎರಡು ಐದು ಮೀಟರ್ನಷ್ಟು ನೀರಿನ ಸಂಗ್ರಹವನ್ನ ಹೊಂದಿದೆ. ಅದರ ಸಂಗ್ರಹ ಸಾಮರ್ಥ್ಯ ಆರು ಪಾಯಿಂಟ್ ಮೂರು ಸೊನ್ನೆ ಮೀಟರ್ ಇದ್ದು, ಸದ್ಯ ಇರುವಂತಹ ಸಂಗ್ರಹ ಗಣನೀಯವಾಗಿ ಕಡಿಮೆಯಾಗಿದೆ. ಅಣೆಕಟ್ಟಿನ ನೀರಿನ ಸಂಗ್ರಹ ಸಾಮಾನ್ಯ ಮಟ್ಟಕ್ಕೆ ಮರಳುವವರೆಗೂ ನೀರಿನ ಪಡಿತರ ಜಾರಿಯಲ್ಲಿರುತ್ತೆ ಅಂತ ಅವರು ಹೇಳಿದ್ದಾರೆ. ಇದನ್ನ ನಿಯಮಿತವಾಗಿ ಪರಿಶೀಲಿಸಲಾಗುತ್ತೆ ಅಂತಲೂ ಸಹ ಅಧಿಕಾರಿಗಳು ತಿಳಿಸಿದ್ದಾರೆ.